ಹಾಯ್ ಎಲ್ರಿಗೂ ನಮಸ್ಕಾರ, ಕಮಲಾಸ್ ಕಿಚನ್ಗೆ ಸ್ವಾಗತ. ಪ್ರತಿ ವರ್ಷ ನಮ್ಮೂರಲ್ಲಿ ರಂಗನಾಥ ಸ್ವಾಮಿ ತೇರು ನಡೆಯುತ್ತೆ. ಆ ತೇರಿನ ದಿವಸ ಅದೇ ಟೈಮಲ್ಲಿ ನಾವು ನಮ್ಮ ಮನೇಲಿ ದೇವ್ರ ಪೂಜಿಸ್ತೀವಿ. ದೇವ್ರ ನೈವೇದ್ಯಕ್ಕೆ ಅಂತ ಕರ್ಬೂಜ ಹಣ್ಣಿನ ಪಾನಕ, ಕೋಸಂಬರಿ, ನೀರು ಮಜ್ಜಿಗೆ ದೇವ್ರ ಮುಂದೆ ಇಟ್ಟು ಅವತ್ತಿನ ದಿವಸ ನಾವು ಮಾಡಿರೋ ಅಡುಗೆ ಪಾಯಸ, ಹಳಸಿನ್ಕಾಯಿ ಸಾಂಬಾರು ಮಾಡ್ತೀವಿ. ಅದಕ್ಕೆಲ್ಲ ಥರದ ಕಾಳು, ಮಿಕ್ಸ್ ತರಕಾರಿ, ಕೊಚ್ಚಿರೋ ಅಂತ ಹಳಸಿನ್ಕಾಯಿ ಎಲ್ಲ ಕುಗ್ಗಿಸ್ಕೊಂಡು ಖಾರ ಮಸಾಲ ಆ್ಯಡ್ ಮಾಡಿ ಒಗ್ಗರಣೆ ಮಾಡಿದರೆ ರುಚಿ ರುಚಿಯಾದ ಸಾಂಬಾರು ರೆಡಿಯಾಗುತ್ತೆ. ಇನ್ನು ನಾವು ದೇವ್ರಿಗೆ ಮಜ್ಜಿಗೆ ಕಡ್ದಿರೋದ್ರಲ್ಲೇ ಬೆಣ್ಣೆನ ಕಾಯಿಸಿ ತುಪ್ಪ ಮಾಡಿ ಅದನ್ನು ದೇವ್ರ ದೀಪ ಹಚ್ಚಬೇಕು. ನಂತರ ಎಲ್ಲ ಪೂಜೆ ಎಲ್ಲ ಮಾಡಿ ದೇವರು ಪುರೋಹಿತರು ಬರ್ತಾರೆ. ಆವಾಗ ನಾವು ದೇವ್ರ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಇನ್ನು ಪೂಜೆ ಆದ ಎರಡು ಮೂರು ದಿವಸ ನಂತರ ಹಳಸಿನ್ಕಾಯಿ ರಸಾಯನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋ ಪದ್ಧತಿ ಇದೆ. ಇಲ್ಲಿ ನಮ್ಮ ಹಸ್ಬೆಂಡು ಹಳಸಿನ್ಕಾಯಿ ಕುಯ್ತಾ ಇದ್ದಾರೆ. ಇದೆಲ್ಲ ಕುಯ್ದು ಕಟ್ ಮಾಡಿ ತೊಳೆಗಳನ್ನೆಲ್ಲ ಬಿಡಿಸ್ಕೊಂಡು ನಂತರ ನಾವು ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತೀವಿ. ಅಲ್ಲಿ ಹೋಗಿ ಪ್ರತಿ ವರ್ಷ ನಾವು ನಮ್ಮನೆ ಸಂಪ್ರದಾಯದ ಪ್ರಕಾರ ಮಣೆ ಹಾಕಿಸ್ತೀವಿ. ದೇವ್ರ ನೈವೇದ್ಯಕ್ಕೆ ಅಂತ ಹಳಸಿನಹಣ್ಣು, ಬಾಳೆಹಣ್ಣು, ಕಾಯಿ ತುರಿ, ಬೆಲ್ಲ ಎಲ್ಲ ಸೇರಿಸಿ ರಸಾಯನ ಮಾಡಿ ದೇವ್ರ ಗರುಡ ಸ್ತಂಭದ ಮುಂದೆ ಮಣೆ ಹಾಕಿಸಿ ಎಲ್ಲ ದೇವರಿಗೆ ಪೂಜೆ ಸಲ್ಲಿಸಿ ಬರೋದ್ರಿಂದ ಮನಸ್ಸಿಗೆ ಒಂಥರ ಶಾಂತಿ, ನೆಮ್ಮದಿ, ತುಂಬಾ ತೃಪ್ತಿಯಾಗುತ್ತೆ. ಈ ಥರ ಒಂದು ಧರ್ಮ ಕಾರ್ಯಗಳಲ್ಲಿ ನಾವು ತೊಡಗಿಕೊಳ್ಳೋದ್ರಿಂದ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್.